ಕರ್ನಾಟಕದ ಜನರಿಗೆ ದ್ರೋಹ ಮಾಡ್ತಾ ಇದ್ದೀರಿ ಅಂತಕ್ಕಂಥ ಮಾತುಗಳನ್ನು ಹೇಳಬೇಕಾಗ್ತದೆ. ಬಿಜೆಪಿ ಸರ್ಕಾರ ನಮಗೆ ಮಲ್ತಾಯಿ ಧೋರಣೆಯನ್ನ ಮಾಡ್ತಾ ಇದೆ. ಇವರೆಲ್ಲ ಎಂಪಿಗಳು, ಮಿನಿಸ್ಟ್ರಿಗಳು, ಬಿಜೆಪಿ ಲೀಡರ್ಗಳು ಎಲ್ಲರೂ ಕೂಡ ಕರ್ನಾಟಕದ ಜನರಿಗೆ ದ್ರೋಹ ಮಾಡ್ತಾ ಇದ್ದಾರೆ. This is an hard truth. This are all based on facts. No, anybody can verify the documents of the government. ನಮ್ ಡಾಕ್ಯುಮೆಂಟ್ ಬೇಡ. You please verify the documents of Government of Karnataka, Government of India, budgetary documents, budget documents, you please verify. ಅದರಿಂದ ಇಷ್ಟೆಲ್ಲ ಅನ್ಯಾಯ ಆಯ್ತಲ್ಲ ನಮಗೆ, ಇಷ್ಟ ಅನ್ಯಾಯ ಆಯ್ತಾ? ಒಟ್ಟು ಅನ್ಯಾಯ ಆಗಿರೋದು ನಮಗೆ 1,87,787 ಕೋಟಿ. ಎಷ್ಟು? ಕಳೆದ 8-9 ವರ್ಷಗಳಲ್ಲಿ ನಮಗೆ ಕರ್ನಾಟಕ ರಾಜ್ಯಕ್ಕೆ ಅನ್ಯಾಯ ಆಗಿರ್ತಕ್ಕಂಥ ಒಟ್ಟು ಹಣ ಎಷ್ಟು? 1,87,000 ಕೋಟಿ. ಚಿಲ್ಲರೆ ಬಿಟ್ಬಿಡ್ತೀನಿ ನಾನು. ಅದು ಹೇಳ್ತೀನಿ. 1,87,000 ಕೋಟಿ. ಗೊತ್ತಾಯ್ತಾ ಭವ್ಯ? ಯಾಕೆ ನೀನು ಹೋಗಿದ್ದೆ ಟಿವಿ ಚಾನೆಲ್ಗೆ, ನೋಡಿದೆ. 1 ಕೋಟಿ 87. ಏ ನಾಗರಾಜ ಯಾದವ ಎಲ್ಲಿ ಎದ್ದೊಂಟಾಗವನೇವ? 1,87,000 ಕೋಟಿ ಒಟ್ಟು ನಷ್ಟ ಆಗಿರ್ತಕ್ಕಂಥದ್ದು ಎಷ್ಟು? 1,80,000 crores, 87,000 crores. In such a big way, injustice has been caused to Karnataka. Can we keep quiet? Should we not agitate? Should we not protect the interest of Karnataka? Should we not protect the interest of Kannadigas? Huh? Is it not our duty? That is why you are doing.